ಹಾಯ್ ಸ್ನೇಹಿತರೆ, ನಮಸ್ಕಾರ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಮುಂದುವರಿದ ಭಾಗ ಪಾರ್ಟ್ ಟೂಗೆ ಸ್ವಾಗತ. ಇಲ್ಲಿ museum ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಗುಹೆ ಆರೆಂಜ್ ಕಲರ್ನಲ್ಲಿ ಕಂಗೊಳಿಸ್ತಾ ಇದೆ ಸ್ನೇಹಿತರೆ. ಅದ್ಭುತವಾಗಿ ಕಾಣ್ತಾ ಇದೆ. ನಾವು ಒಳಗಡೆ ಹೋಗ್ತಾ ಇದ್ದೀವಿ. museum ಎಕ್ಸ್ಪೀರಿಯನ್ಸು ಹೇಗಿರುತ್ತೋ ನೋಡೋಣ, ನೋಡಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಚಾಮುಂಡೇಶ್ವರಿ ದೇವಸ್ಥಾನದ ದರ್ಶನ ಹಿಂದೆ ನೋಡಿದ್ರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿದ್ದೀರಾ ಸ್ನೇಹಿತರೆ? ಮಾಡಿದರೆ ಈಗ ಮುಂದೆ ವರ್ಣ್ಯ ಬನ್ನಿ. ಇಲ್ಲಿ ಕೆಲವರು ನಿಂತಿದ್ದಾರೆ ಸ್ನೇಹಿತರೆ. ಇವರು ಹೋರಾಟಗಾರರು ಅಂತ ಅನಿಸ್ತದೆ. ಗೋಪಾಲಕೃಷ್ಣ ಅವರು, ರವೀಂದ್ರನಾಥ, ಹೀಗೆ ಅವರು ಹೋರಾಟಗಾರರೇ ಆಗಿರ್ತಾರೆ. ತುಂಬ ಚಳುವಳಿಯಲ್ಲಿ ಇರ್ತಕ್ಕಂಥವ್ರು. ಶಿವಾಜಿ ಇರ್ಬೋದು, ನೋಡ್ತಾ ಇದ್ದೀರಾ. ಎಲ್ಲ ಅದ್ಭುತವಾದ ವ್ಯಕ್ತಿಗಳನ್ನು ಇಲ್ಲಿ ವಿವೇಕಾನಂದರಾಗಿರ್ಬೋದು, ಇವರೆಲ್ಲ ನಮ್ಮ ದೇಶಕ್ಕೆ ಅತಿಯಾದ ಕೊಡುಗೆ ಕೊಟ್ಟವರು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಿ ಜ್ಯೋತಿಷಿಗಳು, ನಮ್ಮ ಪಾರಂಪರ್ಯ ಸಾರುವಂಥ ಹಿಂದೂ ಸಂಪ್ರದಾಯ ದೇವತೆಗಳನ್ನು ಸಾರುವಂಥವರು ಇವರು ಸ್ನೇಹಿತರೆ. ಹಾಗೆ ಇಲ್ಲಿ ಸ್ತಬ್ಧ ಚಿತ್ರಗಳು ಇವ್ರನ್ನು ನೋಡ್ತಾ ಇದ್ದೀರಿ. ಇವರೆಲ್ಲ ಅದ್ಭುತವಾದ ಕಾರ್ಯಾಚರಣೆ ಮಾಡ್ತವರು, ನಮ್ಮ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿರ್ತಕ್ಕಂಥವ್ರು ಸ್ನೇಹಿತರೆ. ವಾವ್, ಏನು ಕಲರ್ ಅಂತೀರಾ. ಇದು ನೋಡ್ತಾ ಇದ್ದೀರಾ, ಚಂದ್ರಯಾನಗೆ ಹೋಗಿತ್ತಲ್ವಾ ಆ ಮಿಷನ್ ನೋಡಿ ಸ್ನೇಹಿತರೆ. ಅಲ್ಲಿ ನೋಡ್ತಾ ಇದ್ದೀರಾ, ಸೇಮ್ ಅದೇ ರೀತಿ ಇದೆ, ಅದ್ಭುತ. ಇಲ್ಲಿ ನೋಡ್ತಾ ಇದ್ದೀರಿ, ರಾಕೆಟ್ ಉಡಾವಣೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ಅದರಲ್ಲೂ ನೀಲಿ ಬಣ್ಣ ಎದ್ದು ಸಕ್ಕದಾಗಿ ಕಾಣ್ತಿದೆ ಸ್ನೇಹಿತರೆ. ತುಂಬ ಸೂಪರಾಗಿ ಆಕರ್ಷಕವಾಗಿ ಮಾಡಿದ್ದಾರೆ. ನಮ್ಮ ದೇಶದ ರಾಕೆಟ್ ಉಡಾವಣೆ ಹೇಗೆ ಮಾಡ್ತಾರೆ ಅಂತ ಇದು ಸ್ಟೂಡೆಂಟ್ಸ್ಗಳು ತುಂಬ ಖುಷಿ ಪಡ್ತಾರೆ ಇದನ್ನು ನೋಡಿದ್ರೆ ಸ್ನೇಹಿತರೆ. ಆದಷ್ಟು ಮಕ್ಕಳನ್ನು ಕರ್ಕೊಬರೋಕ್ಕೆ ಪ್ರಯತ್ನ ಮಾಡಿ. ಹಳ್ಳಿಯ ಟೀಚರ್ ವಾತಾವರಣ, ಸರೋಜಾದೇವಿ ನೋಡ್ತಾ ಇದ್ದೀರಾ. ವಾವ್, ಒಳ್ಳೆ ಪೈಲ್ವಾನ್ ಸಟ್ಟಿ ಇದ್ದಂಗಿದ್ದಾರೆ. ಭಗತ್ ಸಿಂಗ್ನವರು ಮೊದಲು ಇರ್ತಕ್ಕಂಥವ್ರು. ವಾವ್, ಇವ್ರು ನೋಡ್ತಾ ಇದ್ದೀರಿ ಚಂದ್ರಶೇಖರ ಆಜಾದ್. ವಾವ್, ನಮ್ಮ ಮುಖ್ಯವಾದ ಗುರುಗಳೇ ಅವರು ಅಲ್ವಾ. ಇಲ್ಲಿ ನೋಡಿದ್ರೆ ಜನಗಳ ಸ್ತಬ್ಧ ಚಿತ್ರಗಳು. ಇದು ನೇಣಾಕ್ತಕ್ಕಂಥದ್ದು, ಒಬ್ಬ ಮನುಷ್ಯನ ಗಲ್ಲಿಗೆ ಏರಿಸ್ತಾರಲ್ವಾ ಆ ಸಿಚುವೇಶನ್ನು ಸ್ನೇಹಿತರೆ ಇದು. ಇದನ್ನ ಮಕ್ಕಳು ಜೈಲಲ್ಲಿ ಹೋಗಿ ನೋಡಿರಕ್ಕಿಲ್ಲ, ಇದನ್ನ ಇಲ್ಲಿ ಬಂದು ನೋಡೋದ್ರಿಂದ ತುಂಬ ಸೂಪರ್ ಅಂತ ಅನ್ಸುತ್ತೆ ಸ್ನೇಹಿತರೆ. ಇದು ಯಾರು? ನಿರ್ಮಲಾನಂದನಾಥ ಸ್ವಾಮಿಗಳು, ನಮ್ಮ ಚುಂಚನಗಿರಿ ಈಗ ಆಲ್ರೆಡಿ ಇದಾರಲ್ಲ ಆ ಸ್ವಾಮೀಜಿಗಳು ಸ್ನೇಹಿತರೆ ಅವರು. ಇವರು ರಾಜರೇ. ಕೆಳಗಡೆ ನೋಡ್ತಾ ಇದ್ದೀರಿ, ಆದ್ರೆ ನೇಮ್ ನೋಡ್ಕೊಂಡಿದ್ದೀರಾ.
ಇವರೆಲ್ಲ ಸೂಪರ್ ಮೈಸೂರಿಗೆ ಸಂಬಂಧಪಟ್ಟವರು ಎಲ್ಲ ಇದ್ದಾರೆ ಇಲ್ಲಿ ಸ್ನೇಹಿತರೆ. ನಮ್ಮ ಪುಸ್ತಕದಲ್ಲಿ ಓದಿರ್ತೀವಿ, ಅವರನ್ನ ಇಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬರೀ ಐವತ್ತು ರೂಪಾಯಿ ಟಿಕೆಟು, ಏನು ಕಳ್ಕೊಳ್ಳೋ ಅಂಥದ್ದು ಏನಿಲ್ಲ. ಅವರು ಹೊಟ್ಟೆಪಾಡಿಗೆ ದುಡ್ಡು ಮಾಡಿಕೊಂಡ್ರು ನಮ್ಮ ಜನರಲ್ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ, ಕರ್ನಾಟಕ ಮಾತೆಗೆ ಜೈ. ನೋಡ್ತಾ ಇದ್ದೀರಿ, ಅದ್ಭುತ. ಕನ್ನಡಾಂಬೆ ದೇವಿನ ಎಷ್ಟು ಸೊಗಸಾಗಿ ತೋರಿಸಿದ್ದಾರೆ ಅಂದರೆ ಅದ್ಭುತ ಅಲ್ವಾ? ಇಲ್ಲಿ ನೋಡ್ತಾ ಇದ್ದೀರಿ, ಹಳ್ಳಿಯ ಜೀವನ ಅದ್ಭುತ ಅನಿಸುತ್ತೆ ಅಲ್ವಾ? ಹಳ್ಳಿಯ ಸೊಗಡು, ವಾವ್. ಸೇಮ್ ಹಳ್ಳಿದ ಒಂದು ಮನೆ ಹೇಗಿರುತ್ತೋ, ಜನ ಹೇಗೆ ಕೂತಿರ್ತಾರೋ ಅದೇ ರೀತಿ ನೋಡಿ. ಇದು ಬಟ್ಟೆ ಎಣೆಯುವುದು, ಬಟ್ಟೆ ಮೇ ನೇಯುವುದು ಅಂತ ಅಂತಾರೆ. ಹಳೆಯ ಕಾಲದಲ್ಲಿ ಬಟ್ಟೆನ ಇದೇ ರೀತಿ ಸೀರೆನ ತಯಾರು ಮಾಡ್ತಿದ್ರು ಬಟ್ಟೆಗಳನ್ನ ಆ ಕಾಲದಲ್ಲಿ. ನೋಡ್ತಾ ಇದ್ದೀರಿ, ಅವರವರ ದಿನಗೂಲಿ ಕೆಲಸನ ಮಾಡ್ತಾ ಇದ್ದಾರೆ, ಸುತ್ತಿಗೆ ಹಿಡ್ಕೊಂಡಿದ್ದಾರೆ. ಅಲ್ಲಿ ನೋಡಿ ಮರದ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಒಬ್ಬರು ಏನೋ ಮರ ರಾಗಿನ ಒನಿತೀವಲ್ಲ ಆ ಥರ ಮರ ಬುಟ್ಟಿಗಳನ್ನ ತಯಾರು ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ ಹಸು, ಹ್ಞೂ ಏನು ಚೆನ್ನಾಗಿ ಮಾಡಿದರೆ ಗಾಣದ ಹಸು ಮೇಲೆ ಹಂಚಾಕಿರೋ ಥರನೇ ಇದೆ ಸ್ನೇಹಿತರೆ. ಎಣ್ಣೆ ರುಬ್ಬುವಂಥದ್ದು, ಎಣ್ಣೆ ತಯಾರು ಮಾಡುವಂಥದ್ದು, ಅಲ್ಲಿ ಜ್ಯೋತಿಷಿಗಳು ಅವರ ಜೀವನದ ಬಗ್ಗೆ ತಿಳಿಸ್ತಕ್ಕಂಥದ್ದು, ಇಲ್ಲಿ ಬ್ರಾಹ್ಮಣ ಸಮಾಜದವರು ಯಾವ ರೀತಿ ಅಧ್ಯಯನ ಮಾಡ್ತಿದ್ರು ಅಂತಕ್ಕಂಥದ್ದು. ಮೇಲ್ಗಡೆ ನೋಡಿ, ಮೇಲ್ಗಡೆ ಒಂದು ಛಾವಣಿ ಇದೆ, ಅದ್ರ ಮೇಲ್ಗಡೆನೂ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ ಏನು ಸೂಪರ್ಗೆ ಇದೆ ಅಂತ, ವಾವ್, ಸಖತ್ ಅನಿಸ್ತಿದೆ ಅಲ್ವಾ? ಇಲ್ಲಿ ವ್ಯಾಪಾರ ಯಾವ ರೀತಿ ಮಾಡ್ತಿದ್ರು ಅಂತಕ್ಕಂಥ ಸಿಚುವೇಶನ್ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಕಬ್ಬಿಣನ ಕರಗಿಸಿ ಮಚ್ಚು ಗುದ್ಲಿಯನ್ನು ಮಾಡ್ತಿದ್ರಲ್ಲ ಸ್ನೇಹಿತರೆ ಆ ಕಾಲದಲ್ಲಿ. ನಮ್ಮ ವ್ಯವಹಾರಕ್ಕೆ ಅಂದರೆ ಭೂ ಕೆಲಸಗಳಿಗೆ ನೇಗಿಲು ಎಲ್ಲ ರೆಡಿ ಮಾಡ್ತಕ್ಕಂಥದ್ದು ಅದು. ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ಶಿವ ಅಂದರೆ ಕುಲದೇವತೆನ ಯಾವ ರೀತಿ ಅವರು ಅಲಂಕಾರ ಮಾಡಿಕೊಂಡು ಪೂಜಿಸ್ತಿದ್ರು ಅಂತಕ್ಕಂಥ ಒಂದು ಸನ್ನಿವೇಶ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಬೇವಿನ ಕಟ್ಟೆ, ಮರದ ಕಟ್ ಮರದ ಕೆಳಗಡೆ, ಹಳ್ಳಿ ಮರದ ಕೆಳಗೆ, ಬೇವಿನ ಕಟ್ಟೆ ಕೆಳಗಡೆ ಯಾವ ರೀತಿ ಮಾತಿಗೆ ಕೂತ್ಕೊಳ್ತಾ ಇದ್ರು ಅಂತಕ್ಕಂಥ ಸಿಚುವೇಶನು. ಇಲ್ಲಿ ನೋಡಿ, ಭಾರತಾಂಬೆ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದ್ಭುತ ಅದ್ಭುತ, ಓಹೋ ಅದ್ಭುತ. ಭಾರತದಲ್ಲಿ ಇದೆಲ್ಲ ಸಂಸ್ಕೃತಿ ಹಿಂದಿನ ಕಾಲದಲ್ಲಿತ್ತು, ಪುರಾತನ ಕಾಲದಲ್ಲಿ. ಅದನ್ನು ತೋರಿಸುವ ಪ್ರಯತ್ನ ಮಾಡಿದ್ದಾರೆ ಸ್ನೇಹಿತರೆ.
ಅಶೋಕ ಚಕ್ರವರ್ತಿ ಕೇಳಿದಿರಲ್ಲ, ಅವರೇ ಇವರು ಸ್ನೇಹಿತರೆ. ಇದು ಪ್ರಾಚೀನ ಕಾಲದಲ್ಲಿ ಇರ್ತಕ್ಕಂಥದ್ದು. ಅವರು ಬ್ರಾಹ್ಮಣ ಸಮಾಜದವರು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರೆ ಕೆಲವು ಇನ್ಫಾರ್ಮೇಷನ್ ಕೂಡ ಮಂಗಳೂರು ಏನನ್ನು ತುಂಬ ಇನ್ಫಾರ್ಮೇಷನು ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಮಂಗಳೂರಲ್ಲಿ ಬೀಚ್ ಇದೆ ಅಲ್ವಾ, ಗೋಕರ್ಣ ಇದೆ ಅಲ್ವಾ, ಕೊರವಂಜಿ ಬಂದು ಕಣಿ ಹೇಳ್ತೀನಿ ಕಣ್ಣ, ಓ ಕಣಿ ಹೇಳ್ತೀನಿ ಅಂತಿದ್ರಲ್ಲ, ಆ ರೀತಿ ಈ ಕೊರವಂಜಿ ಕಣಿ ಹೇಳ್ತಕ್ಕಂಥ ಒಂದು ದೃಶ್ಯ ಸ್ನೇಹಿತರೆ. ಇದು ಈ ಕಾಲದಲ್ಲಿ ಇಲ್ಲ, ಹಿಂದಿನ ಕಾಲದಲ್ಲಿ ಇದು ಅಭಿವೃದ್ಧಿಪಡಿಸಲಾಗಿತ್ತು, ಈಗ ಅದು ಇಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ ಕೂತ್ಕೊಂಡು ಅವ್ರು ಹೇಳೋದನ್ನು ಕೇಳ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ತನುಮನ ಖುಷಿ ಕೊಡುತ್ತೆ. ನೋಡ್ತಾ ಇದ್ದೀರ ಅಲ್ಲಿ ರಾಗಿ ಕಲ್ಲು ಹಿಂದೆ ಹೇಗೆ ರಾಗಿನ ಹಸಿಟ್ಟು ಮಾಡ್ತಾಯಿದ್ರು ಅಂತಕ್ಕಂಥ ಒಂದು ಉದಾಹರಣೆ ತೋರಿಸಿದ್ರು ಸ್ನೇಹಿತರೆ ಇದನ್ನು. ಇಲ್ಲಿ ಮಕ್ಕಳು ಅಡುಗೆ ಮಾಡುವಂಥದ್ದು ಜೊತೆಲಿ ಮಕ್ಕಳನ್ನ ಹೇಗೆ ಆಡಿಸ್ತಿದ್ರು ಅಂತಕ್ಕಂಥ ದೃಶ್ಯ ತೋರಿಸಿದ್ದಾರೆ. ಇಲ್ಲಿ ನೋಡಿ ಸೂಪರ್ ಅಂತ ಕಾಣಿಸ್ತದೆ ಸ್ನೇಹಿತರೆ. ಸಂಗೀತ ಶಾಲೆ ಯಾವ ರೀತಿ ಪಾಠ ಮಾಡ್ತಿದ್ರು, ಸಂಗೀತ ಮಾಡ್ತಿದ್ರು ಅಂತಕ್ಕಂಥದ್ದು. ಇಲ್ಲಿ ಸಿಹಿ ವಿತರಣೆ ಯಾವ ರೀತಿ ಇತ್ತು, ಆಗಿನ ಕಾಲದಲ್ಲಿ ತಕಡಿಲಿ ತೂಗಿ ಕೊಡ್ತಿದ್ರು, ಈಗ ಗ್ರಾಮ್ ಗ್ರಾಮ್ಗೂ ಮಿಷಿನ್ ಇದೆ. ಇಲ್ಲಿ ನೋಡ್ತಾ ಇದ್ರಿ ಔಷಧಿ ಉಪಚಾರ ಬ್ರಾಹ್ಮಣದವರು ಯಾವ ರೀತಿ ಋಷಿಮುನಿಗಳು ಆಯುರ್ವೇದಿನ ಕೊಡ್ತಾ ಇದ್ರು ಅಂತಕ್ಕಂಥ ದೃಶ್ಯ ಇದು. ಇನ್ನು ನೋಡಿ ಊಜಿ ಕೇಳಿದಿರ, ಏನೇ ಅಡುಗೆಯನ್ನು ಊಜಿಲಿ ಮಾಡ್ತಾಯಿದ್ರು ಅಥವಾ ಮಾಡೋದಿರ್ಬೋದು ಅಥವಾ ಕೂಡಿ ಇಡೋದು ಮಾಡ್ತಿದ್ರು ಸ್ನೇಹಿತರೆ ಆ ಕಾಲದಲ್ಲಿ. ಇನ್ನು ನೋಡಿ ಇದು ಒಂದು ಸಮಾಜದ ಸನ್ನಿವೇಶ. ಇಲ್ಲಿ ಬಳೆ ಮಾಡ್ತಿರುವಂಥ ಸನ್ನಿವೇಶ, ಬಳೆನ ಯಾವ ರೀತಿ ಮಾರಾಟ ಮಾಡ್ತಿದ್ರು, ಹೇಗೆ ತೊಡಸ್ತಿದ್ರು ಅಂತ ಹಿಂದೆ ಅದ್ಭುತವಾದ ಉದಾಹರಣೆ ಇತ್ತು. ಮಕ್ಕಳಿಗೆ ತಾಯಿ ತಲೆ ಬಾಚುವಂಥದ್ದಿರ್ಬೋದು, ಇಲ್ಲಿ ರಾ ಸಾಹುಕಾರ ಲೆಕ್ಕ ಹೇಳುವಂಥದ್ದಿರ್ಬೋದು. ಇಲ್ಲಿ ನೋಡಿ ಹೂ ಕೊಟ್ಟು ಆ ಹೂವನ್ನು ಹೇಗೆ ಮಾರಾಟ ಮಾಡೋದು ಅನ್ನೋದ್ರ ಬಗ್ಗೆನೂ ಸೂಚಿಸಲಾಗಿತ್ತು ಸ್ನೇಹಿತರೆ. ಇಲ್ಲಿ ತಾಯಿ ಮಕ್ಕಳ ಜೊತೆ ಇರ್ತಕ್ಕಂಥದ್ದು ಎಂಥ ಅದ್ಭುತ. ಪತ್ತೆದಾರಿಕೆ ಅಂದರೆ ಅದ್ಭುತ ಅಂದರೆ ಅದ್ಭುತ. ನೋಡ್ತಾ ಇದ್ದೀರಿ ಅವರು ಹಳೆ ಕಾಲದಲ್ಲಿ ಜಗಳ ಆಡೋದಿರ್ಬೋದು, ಪ್ರದರ್ಶನ ಮಾಡೋದು ಹಳೆಯ ಕಾಲದಲ್ಲಿ ಚೆನ್ನಾಗಿತ್ತು ಸ್ನೇಹಿತರೆ. ಈಗಂತೂ ಎಲ್ಲ ಹದಗೆಟ್ಟೋಗಿದೆ. ಆಗ ಜಗಳ ಅನ್ನೋದು ಮುದ್ದು ಮುದ್ದಾಗಿತ್ತು. ಈಗ ಯಾವ ಮುದ್ದು ಇಲ್ಲ, ಯಾವ ಗುದ್ದು ಇಲ್ಲ, ಬರೀ ಗುದ್ದು ಅಷ್ಟೇ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಿ ಕ್ಷೌರ ಮಾಡುವುದು ಅಂದರೆ ಕಟಿಂಗ್ ಮಾಡ್ತಾ ಇರ್ತದು, ಹಿಂದೆ ಹೇಗೆ ಕಟಿಂಗ್ ಮಾಡ್ತಿದ್ರು ಅಂತ. ಇಲ್ಲಿ ನೋಡ್ತಾ ಇರಿ ಕಬ್ಬಿಣ ಕೆಲಸ ಇರ್ಬೋದು, ಚಪ್ಪಲಿ ಹೊಲಿಯೋದಿರ್ಬೋದು ಸ್ನೇಹಿತರೆ. ನೋಡಿ ಅಲ್ಲಿ ಚಪ್ಪಲಿ ಮಾರಾಟ ಮಾಡ್ತಾ ಇದ್ದಾರೆ ಮಹಿಳೆಯವರು.
ಅಂದರೆ ಚಮ್ಮಾರರು ಅಂತ ಕರೀತಾರೆ ಅವ್ರನ್ನ, ಚಪ್ಪಲಿ ಮಾರಾಟ ಮಾಡೋರನ್ನ. ಆ ಕಾಲದಲ್ಲಿ ಚಪ್ಪಲಿನ ಸುಲಿದು ಅದನ್ನು ಚಪ್ಪಲಿ ಮಾಡ್ತಿದ್ರು. ಕುರಿ ಕಾಯ್ತಾ ಇದ್ದಾನೆ ಒಬ್ಬ ಮಗು, ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿದೆ ನೋಡಿ. ಹಳ್ಳಿಯ ಸೊಗಡು ಅನ್ನೋದು ಇದನ್ನೇ ಸ್ನೇಹಿತರೆ. ಅಡುಗೆ ಮಾಡ್ತಾ ಇರ್ತಕ್ಕಂಥದ್ದು, ಬಟ್ಟೆ ಹೊಲಿತಾ ಇರ್ತಕ್ಕಂಥದ್ದು, ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು, ಅಲ್ಲಿ ಲೋಹದ ವಸ್ತುಗಳ ಮಾರಾಟ ಮಾಡೋದಿರ್ಬೋದು. ಹ್ಞೂ ಮುಂದಕ್ಕೆ ಹೊರಟ್ವಿ. ಮುಂದನೆ ಗ್ರೀನ್ ಕಲರ್ ಲೈಟ್ ಕಂಗೊಳಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಏನೋ ಕಾರ್ಯ ಮಾಡ್ತಾ ಇದ್ದಾರೆ. ಓ, ಇಲ್ಲಿ ನೋಡಿ ಸಿಮೆಂಟ್ ಕಲಿಸ್ತಾ ಇದ್ದಾರೆ ಅಂತ ಅನಿಸ್ತದೆ. ಇಲ್ಲೇನೋ ಸೂಚನೆ ಅಂತ ಹಾಕಿದ್ದಾರೆ. ಬ್ರಿಡ್ಜು, ಓ ಬ್ರಿಡ್ಜಲ್ಲಿ ನೀರು ಯಾವ ಥರ ಹೋಗ್ತಿತ್ತು ಅಣೆಕಟ್ಟಿನ ಕೆಳಗಡೆ ಅನ್ನೋದು ದೃಶ್ಯ ತೋರಿಸಿದ್ದಾರೆ. ಇಲ್ಲಿ ಮಹಾರಾಜರನ್ನ ತೋರಿಸಲಾಗಿದೆ. ನನಗನ್ಸುತ್ತೆ ಇವರು ಮೈಸೂರಿನ ಮಹಾರಾಜರು, ಚಾಮರಾಜೇಂದ್ರ ಒಡೆಯರು, ಕೃಷ್ಣದೇವರಾಜ ಒಡೆಯರು, ಇವರೆಲ್ಲ ಇದ್ದಾರಲ್ಲ, ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ತೋರಿಸಲಾಗಿದೆ ಸ್ನೇಹಿತರೆ. ಇದು ಇಂಪಾರ್ಟೆಂಟು. ನಮ್ಮ ಮೈಸೂರಿನ ಇತಿಹಾಸನ ಇಲ್ಲಿ ಗೊಂಬೆಗಳ ರೂಪದಲ್ಲಿ ತೋರಿಸಲಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಿ, ಇದು ಕಾವೇರಿ ಉಗಮ ಸ್ಥಳ. ಅದನ್ನು ಒಂದು ಸುಂದರ ಪ್ರೇಕ್ಷಣೀಯ ಸ್ಥಳವಾಗಿ ತೋರಿಸಿದ್ದಾರೆ. ಕಾವೇರಿ ಹುಟ್ಟಿದ್ದು ಎಲ್ಲಿ ಅಂತ ಗೊತ್ತಿದ್ರೆ ನಿಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ತಲಕಾವೇರಿ ಗೊತ್ತಲ್ವಾ? ನೋಡ್ತಾ ಇದ್ದೀರಿ ರಾಜವಂಶಸ್ಥರು, ಇವರೆಲ್ಲ ರಾಜರು. ನಮ್ಮ ಪ್ರಾಂತ್ಯನ, ನಮ್ಮ ಕರ್ನಾಟಕನ ಆಳಿದಂಥ ಕನ್ನಡದ ಪುರಾತನ ರಾಜರು. ವಾವ್, ಅದ್ಭುತ ಅಲ್ವಾ? ಶಿವಲಿಂಗ, ಈ ಶಿವನ ಸ್ಥಳ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಿಂದೆ ಒಂದು ದೇವಸ್ಥಾನ ಕೂಡ ಅದ್ಭುತವಾಗಿದೆ ಸ್ನೇಹಿತರೆ. ಇಲ್ಲಿ ನಾವು ವಿಡಿಯೋ ಮಾಡೋ ಒಂದು ಗಮನದಲ್ಲಿ ಅವುಗಳನ್ನ ನಾವು ಓದೋಕ್ಕೂ ಆಗ್ತಿರ್ಲಿಲ್ಲ ಸ್ನೇಹಿತರೆ. ನೀವು ಒಂದು ನಿಮಿಷದಲ್ಲಿ ನೋಡ್ಬಿಡ್ತೀರಾ, ಆದರೆ ಹತ್ತಾರು ನಿಮಿಷ ನಾವು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೂ ಆಗಲಿಲ್ಲ. ನಿಮಗೆ ತೋರಿಸೋಣ ಅನ್ನೋ ಉದ್ದೇಶದಲ್ಲಿ ನಾವು ಕ್ಲೀನಾಗಿ ಅದನ್ನು ಒಳ್ಳೆ ಖುಷಿ ಪಡೋಕ್ಕೂ ಆಗಲಿಲ್ಲ ಸ್ನೇಹಿತರೆ. ಅದನ್ನು ನೋಡ್ಕೊಂಡು ಆ ಮೊಬೈಲ್ನಲ್ಲೇ ವಿಡಿಯೋ ಮಾಡ್ತಾ ಆ ವಿಡಿಯೋದಲ್ಲೇ ಇವುಗಳನ್ನ ನೋಡಿದ್ವಿ ಸ್ನೇಹಿತರೆ. ನಾವು ಆ ರೀತಿ ಕಣ್ ತುಂಬಿಕೊಳ್ಳುವ ಪರಿಸ್ಥಿತಿ ಬಂತು ಸ್ನೇಹಿತರೆ. ಕಾರಣ ಇದೆಲ್ಲನೂ ನಿಮಗೆ ತೋರಿಸ್ಬೇಕು ಅನ್ನೋ ಖುಷಿ ಸ್ನೇಹಿತರೆ. ನೋಡ್ತಾ ಇದ್ದೀನಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಅದರಲ್ಲೂ ಲಿಂಗ, ಶಿವಲಿಂಗನೂ ಕೂಡ ತೋರಿಸಲಾಗಿದೆ ಸ್ನೇಹಿತರೆ. ಅಲ್ಲೂ ನೋಡ್ತಾ ಇದ್ದಾರೆ ಕಾಶಿ ವಿಶ್ವೇಶ್ವರ ಟೆಂಪಲ್ಲು, ಹಾಗೆ ಕಾಶಿ ವಿಶ್ವೇಶ್ವರನ ಶಿವಲಿಂಗ, ಹಾಗೆ ಎಲ್ಲ ರೀತಿಯ ಎಷ್ಟು ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗಗಳು ಕೂಡ ಇಲ್ಲಿ ತೋರಿಸಲಾಗಿದೆ. ರಾಮೇಶ್ವರ ಲಿಂಗ, ಓಂ ರಾಮೇಶ್ವರ ಶಿವಲಿಂಗೇಶ್ವರಾಯ ನಮಃ, ಓಂ ರಾಮೇಶ್ವರಾಯ ನಮಃ. ನೋಡ್ತಾ ಇದ್ದೀರಾ, ಇಲ್ಲಿ ಗುಜರಾತಲ್ಲಿರ್ತಕ್ಕಂಥ ಶಿವಪ್ಪ.
ಮುಂದೆ ಬಂದರೆ ನೋಡ್ತಾ ಇದ್ದೀರಿ ಇಲ್ಲಿ ಶಿವಪ್ಪ. ಅಲ್ಲಿ ಟಕ್ಕನ್ ಮುಂದಕ್ಕೆ ಹೋಗ್ಬಿಟ್ವಿ, ಹಿಂದೆ ಕೂಡ ಜನ ಬರ್ತಾ ಇರ್ತಾರೆ, ಅದಕ್ಕೆ ಫಾಸ್ಟಾಗಿ ಹೋಗ್ತಾ ಇದೆ ಸ್ನೇಹಿತರೆ. ಲಿಂಗಗಳನ್ನ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತಾ ಇದೆ. ವೈದ್ಯನಾಥೇಶ್ವರ ಲಿಂಗ ಇದು. ವೈದ್ಯನಾಥ ಅಂದರೆ ಗೊತ್ತಲ್ವಾ? ಔಷಧಿಯ ಕೊಟ್ಟು ಜೀವನವನ್ನು ಉಳಿಸ್ತಾ ಜೀವವನ್ನು ಉಳಿಸುವಂಥ ದೇವರು ವೈದ್ಯನಾಥೇಶ್ವರ. ತಲಕಾಡಲ್ಲಿ ವೈದ್ಯನಾಥೇಶ್ವರ ಕೇಳಿದಿರಲ್ವಾ? ಅದೇ ಶಿವ. ಇನ್ನು ನೋಡಿ ಎಷ್ಟು ಸೊಗಸಾಗಿ ಒಂದು ಗುಡಿನ ನಿರ್ಮಾಣ ಮಾಡಿದ್ದಾರೆ ಬೆಟ್ಟ ಕಾನನ ನಡುವೆ. ಮತ್ತೆ ರಾಜನನ್ನು ಮತ್ತೆ ತೋರಿಸ್ದೆ, ಖುಷಿ ಆಗ್ತಿತ್ತು ಸ್ನೇಹಿತರೆ. ಅದಕ್ಕೋಸ್ಕರ ರಾಜರನ್ನ ಎರಡು ಬಾರಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ ನಮ್ಮ ರಾಜವಂಶಸ್ಥರು ಇವರೆಲ್ಲ ಮುಖ್ಯವಾದ ಕಾರ್ಯಗಳನ್ನ ಮಾಡಿದವರು ಸ್ನೇಹಿತರೆ. ತುಂಬ ನಮಗೋಸ್ಕರನೇ ಎಷ್ಟೋ ಸೇವೆ ಮಾಡಿದವರು ಇವರೆಲ್ಲ, ಕೊಡುಗೆ ಕೊಟ್ಟವರು. ನಮ್ಮ ಬ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಜನತೆಗೆ ಕೊಡುಗೆ ಕೊಟ್ಟಂಥ ರಾಜರು. ಇವ್ರನ್ನ ಜನ್ಮ ಜನ್ಮಾಂತರ ಮರಿಬಾರ್ದು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ರಾಜರುಗಳು. ಇಲ್ಲಿ ನೋಡಿ ಹುತ್ತ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ತೋರಿಸಲಾಗಿದೆ. ಇಲ್ಲಿ ಋಷಿಮುನಿಗಳನ್ನು ತೋರಿಸಲಾಗಿದೆ. ಹುತ್ತ ಎಲ್ಲೆಲ್ಲೂ ಬೆಳೆಯುತ್ತೆ. ಅದಕ್ಕೆ ನಮ್ಮ ಕನ್ನಡಿಗರು ಅಥವಾ ನಮ್ಮ ಹಿಂದೂಗಳು ಅದಕ್ಕೊಂದು ಪ್ರಾಶಸ್ತ್ಯ, ಅದ್ಭುತವಾದ ಪ್ರಾಶಸ್ತ್ಯ ಕೊಡ್ತೀವಿ. ಹುತ್ತದ ಮಣ್ಣಲ್ಲಿ ಏನೋ ಒಂದು ಸೊಗಡು, ಒಂದು ಪವರ್ ಇರ್ತದೆ. ಅದನ್ನು ಸ್ಮೆಲ್ನ ನೀವು ನೋಡಬೇಕು. ಇಲ್ಲಿ ನೋಡಿ ಕೆತ್ತಲಾಗಿದೆ. ಬಣ್ಣದಲ್ಲಿ ಯಾವ ರೀತಿ ಪ್ರದರ್ಶನ ಇಟ್ಟಿದ್ದಾರೆ ಋಷಿಮುನಿಗಳು ಇವರೆಲ್ಲ. ಆ ಕಾಲದ ಋಷಿಮುನಿಗಳು ಹೋಮ ಹವನ ಮಾಡಿ ಎಷ್ಟು ದೇವತೆಯನ್ನು ಆಹ್ವಾನ ಮಾಡಿಕೊಂಡು, ವೈಷ್ಣವಿ ದೇವತೆಯವರು ಆಹ್ವಾನ ಮಾಡಿಕೊಂಡು ಆ ಕಾಲದಲ್ಲಿ ದೇವತೆಗಳನ್ನ ದರ್ಶನ ಮಾಡಿರ್ತಕ್ಕಂಥ ಶಕ್ತಿ ಅವರಲ್ಲಿ ಇತ್ತು. ದೇವಾಲಯಗಳಿಗೆ ಅವರು ಮೊದಲ ಪ್ರಾಶಸ್ತ್ಯ ಕೊಡ್ತಿದ್ರು, ಮೊದಲ ಸ್ಥಾನದಲ್ಲಿ ಅವರು ನಿಂತ್ಕೋತಿದ್ರು. ದೇವರು ಅಂದರೆ ಮೊದಲು ಅವರೇ ನಿಲ್ತಿದ್ದಿದ್ದು, ಹಿಂದೂಗಳು ಅಂದರೆ ಅವರು ಮೊದಲು ಅವರೇ ನಿಲ್ತಿದ್ದಿದ್ದು. ಹಿಂದೂಗಳ ವಿರುದ್ಧವಾಗಿ ಏನಾದ್ರು ನಡೆದ್ರೆ ಮೊದಲು ನಿಂತ್ಕೋತಿದ್ರು. ನೋಡ್ತಾ ಇದ್ರೆ ಶಕ್ತಿ ದೇವತೆಯ ಒಂದು ಅದ್ಭುತವಾದ ರೂಪ, ಆ ಚಾಮುಂಡೇಶ್ವರಿಯ ಒಂದು ವಿಶೇಷ ರೂಪ ನೋಡ್ತಾ ಇದ್ರೆ ಸ್ನೇಹಿತರೆ ಮೈ ಜುಮ್ಮನತೆ. ಒಂದು ಕ್ಷಣ ನಾವು ಈ ಇದ್ದಿದ್ರೆ ಆ ಕಾಲದಲ್ಲಿ ಈ ತಾಯಿ ನೋಡ್ಬೋದಿತ್ತು ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ನೋಡಿ ಇಲ್ಲೂ ಕೂಡ ಪಿಂಕ್ ಬಣ್ಣದಲ್ಲಿ ಕಂಗೊಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇವರೆಲ್ಲ ಸ್ವಾಮೀಜಿಗಳು. ಸ್ವಾಮೀಜಿಗಳು ಬ ನಿರ್ಮಲವಾದ ಭಾವನೆಗಳನ್ನು ಹೊಂದಿರತಕ್ಕಂಥವ್ರು. ಇಲ್ಲಿ ಬೇಡರ ಕಣ್ಣಪ್ಪ, ಅದ್ರ ಬಗ್ಗೆ ನೀವು ಕೇಳೇ ಇರ್ತೀರ. ಕಣ್ಣು ಕೊಟ್ಟು ಶಿವನನ್ನು ಒಲಿಸಿಕೊಂಡಂಥ ಬೇಡರ ಕಣ್ಣಪ್ಪ ಇವನು.
ಆಂಜನೇಯ ಸ್ವಾಮಿ. ಹಾಗೆ ಮುಂದೆ ಹೋಗ್ತಾ ಇದ್ರೆ ನೋಡಿ ಅಲ್ಲಿ ಕರ್ನಾಟಕ ಮಾತೆ ಮತ್ತೆ ಅಲ್ಲೊಂದು ಕಡೆ ನೆಲೆ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ಅದು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ಸ್ನೇಹಿತರೆ. ಈ museum ಅನುಭವ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಕೊಡ್ತು ಸ್ನೇಹಿತರೆ. ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅದನ್ನು ತೋರಿಸಿದ್ರೆ ತುಂಬ ಒಳ್ಳೀತು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸ್ಟೂಡೆಂಟ್ಸ್ಗಳು, ಮಕ್ಕಳುಗಳು ನೋಡಬೇಕಾದ ವಿಶೇಷವು ಇಲ್ಲಿ ಇರ್ತದೆ ಸ್ನೇಹಿತರೆ. ಈ ರೀತಿಯದ್ದನ್ನು ನೋಡಿ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ, ಅಲ್ಲಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೀಗೆ ನಮಗೆ ಬೆಂಬಲ ಕೊಡ್ತಾಯಿದ್ರೆ ಮತ್ತೊಂದು ಮತ್ತೊಂದು ವಿಡಿಯೋ ಮಾಡೋದಕ್ಕೆ ನಮಗೆ ಖುಷಿ ಅಂತ ಅನಿಸುತ್ತೆ ಸ್ನೇಹಿತರೆ. ಲೈಕು ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಸ್ನೇಹಿತರೆ, ಶೇರ್ ಮಾಡಿ, ಮತ್ತೊಬ್ಬರು ನೋಡಿ ಇದನ್ನು ತಿಳ್ಕೊಳ್ಳಿ, museum ಎಕ್ಸ್ಪೀರಿಯನ್ಸ್ನ ಅವರು ಕೂಡ ಅನುಭವ ಪಡಲಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.